ನನ್ ತಂಗಿ ಏನು ಅಂತ ನನಗೆ ಗೊತ್ತಿಲ್ವಾ? ಕಾಲಿಂಗ್ ಬೆಲ್ ಸೌಂಡ್ ಆಗ್ತಾ ಇದೆ.
ಹಾ,
ಹೋಗು ಹೋಗಿ ಡೋರ್ ಓಪನ್ ಮಾಡು.
ನೀನ್ ಬಂದಿದ್ಯಾ ಅಕ್ಕ?
ಮೊದಲು ಹೋಗಿ ಡೋರ್ ಓಪನ್ ಮಾಡು.
ಹ್ಮ್.
ತುಳಸಿ, ನಿನ್ ಗಿಫ್ಟ್ ಎಲ್ಲ ಬಾಗ್ಲಿಗೆ ಬಂದಾಗಿದೆ. ಅಪ್ಪ ಅಮ್ಮನ ಜೊತೆ ಸೇರ್ಕೊಂಡು ಕೇಕ್ ಕಟ್ ಮಾಡು. ನಾನು ನಿನಗೆ ವೀಕೆಂಡಲ್ಲಿ ಸಿಗ್ತೀನಿ, ಸರಿನಾ?
ನನ್ನ ಬರ್ಡೇಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ thank you so much ಅಕ್ಕ.
ತುಳಸಿ, ನಮ್ಮ ಮಧ್ಯೆ ಈ ಫಾರ್ಮಾಲಿಟೀಸ್ ಎಲ್ಲ ಬೇಕಾ? Wish you very happy birthday.
ಅದ್ ಯಾವ ನಕ್ಷತ್ರದಲ್ಲಿ ಹುಟ್ಟಿದಾಳೋ ಏನೋ, ಯಾರು ಏನ್ ಹೇಳಿದ್ರು ಕೇಳ್ತಾಳೆ. ಬೇಕಾ ಬೇಡವಾ ಅಂತ ಕೇಳ್ದೆ ಎಲ್ಲಾ ಪ್ರಯೋಗನೂ ನನ್ನ ಮೇಲೆ ಮಾಡ್ತಾಳೆ. ಇವಳ ಅಜ್ಜಿ ಇವಳು ಹಿಂಗೆ ಬಿಟ್ಬಿಟ್ರೆ ನನ್ನ ಒಂದಲ್ಲ ಒಂದಿನ ಕಾಡು ಮನ್ಸ ಮಾಡಿ ಮೈಯಲ್ಲಿರೋ ಬಟ್ಟೆ ಎಲ್ಲ ತೆಗೆದು ಮೈಯೆಲ್ಲ ಸೊಪ್ಪು ಕಟ್ಟಿ ನಿಲ್ಲಿಸ್ಬಿಡ್ತಾಳೆ.
ನೋಡಿದ್ರ ರೌಡಿ ಯಜಮಾನ್ರೆ, ನಿಮ್ಮನ್ ಯಾವ ಸ್ಥಿತಿಗ್ ತಂದ್ ನಿಲ್ಸಿದೀನಿ ಅಂತ. Shame shame Bobby shame, shame shame Bobby shame.
ಯಪ್ಪ, ಕಲ್ಪನೆ ಮಾಡ್ಕೊಂಡ್ರೆ ಇಷ್ಟು ಖರಾಬಾಗಿದೆ. ಆ ನಿಜವಾಗ್ಲೂ ನಾನು ಹಂಗಿದ್ರೆ ಅಷ್ಟೇ, ಊರಲ್ಲಿರೋ ಕುರಿ ಮೇಕೆ ಹಸು ಎಲ್ಲ ಸೊಪ್ಪು ತಿನ್ನಕ್ಕೆ ನನ್ನಿಂದನೇ ಬಿದ್ದ್ಬಿಡ್ತವೆ. ಅಷ್ಟೇ.
ಬಾಸು ಬಾಸು
ಏಯ್ ಮಲ್ಲಿ, ಏನು ಅಷ್ಟು ಅರ್ಜೆಂಟಲ್ಲಿ ಫೋನ್ ಮಾಡಿ ಸಿಗು ಅಂತ ಇದೆ? ಏನ್ ವಿಷಯ?
ಬಾಸು, ನಾನು ನಿಮ್ಗೆ ಆ ವಿಷಯ ಹೇಳಿದ್ರೆ ನೀವು ಟೆನ್ಷನ್ ಆಗ್ತೀರಾ.
ಏನು ಆ ವಿಷಯ?
ಸೂರ್ಯನ ನಾವೆಲ್ಲ ಸರಿ ಅರೆಸ್ಟ್ ಮಾಡಿಸಿದ್ರೆ ಅವನೀಗ ಬೇಲ್ ತಗೊಂಡು ಆಚೆ ಬಂದು ಊರು ತುಂಬ ಓಡಾಡ್ತಾ ಇದ್ದಾನೆ ಬಾಸು.
ಏನು ಹೇಳ್ತಾ ಇದೀಯ ನೀನು?
ನಿಮ್ ನಂಬಿಕೆ ಬರ್ತಿಲ್ಲ ಅಲ್ವಾ? ಸ್ವಲ್ಪ ಇಲ್ಲಿ ನೋಡಿ.
ಪ್ರೇಮ್,
ಬಸ್ಸು, ಆ ಸೂರ್ಯ ಜೊತೆ ಇರೋ ಹುಡುಗ ನಿಮಗೆ ಗೊತ್ತಾ?
ತುಂಬಾ ಚೆನ್ನಾಗಿ ಗೊತ್ತು.
ಬಹುಶಃ ಇವನೇನಾದ್ರು ಸೂರ್ಯಂಗೆ ಬೇಲ್ ಕೊಟ್ಟು ಬಿಡ್ಸಿರ್ಬೋದಾ?
ನನಗೆ ಗೊತ್ತಾಗ್ತಾ ಇಲ್ಲ. ಒಂದ್ ನಿಮಿಷ.
ಹಲೋ ಸಾಮ್ರಾಟ್, ಅಪರೂಪಕ್ಕೆ ಈ ಕಾಕಿಯವ್ರು ನೆನ್ಸ್ಕೊಂಡಿದ್ದೀರಾ? ಹೇಳಿ, ಏನು ಸಮಾಚಾರ?
ಸಮಾಚಾರ ಇದೆ ಇನ್ಸ್ಪೆಕ್ಟರ್. ನನಗೆ ನಿಮ್ಮಿಂದ ಒಂದು ಇನ್ಫಾರ್ಮೇಶನ್ ಬೇಕಿತ್ತಲ್ಲ.
ಅದೇನು ಕೇಳಿ.
ಏನಿಲ್ಲ, ಲಾಸ್ಟ್ ಟೈಮ್ ನಾವು ಸೂರ್ಯ ಅನ್ನೋ ಒಬ್ಬ ರೌಡಿನ ಅರೆಸ್ಟ್ ಮಾಡ್ಸಿದ್ವಲ್ಲ, ಅವನೀಗ ರಿಲೀಸ್ ಆಗಿದ್ದಾನೆ ಅಂತ ಕೇಳ್ಪಟ್ಟೆ.
ಹೌದು, ಅವನು ಬೇಲ್ ಮೇಲೆ ಮೊನ್ನೆ ಆಚೆ ಬಂದ.
ಅವನಿಗೆ ಬೇಲ್ ಕೊಟ್ಟವನ ಹೆಸರು ಪ್ರೇಮ್ ಅಂತಾನ?
ಸಾಮ್ರಾಟ್, ಅವನ ಹೆಸರು ಸರಿ ನೆನಪಾಗ್ತಾ ಇಲ್ಲ ನನಗೆ.
ಒಂದ್ ನಿಮಿಷ ರೀ ಇನ್ಸ್ಪೆಕ್ಟರ್, ನಾನು ನಿಮ್ಗೊಂದು ಫೋಟೋ ಫಾರ್ವರ್ಡ್ ಮಾಡಿದ್ದೀನಿ. ಆ ಫೋಟೋಲಿ ಸೂರ್ಯನ ಜೊತೆ ಇರೋನು ಪ್ರೇಮ್ ಅಂತ, ಬೇಲ್ ಕೊಟ್ಟವನು ಅವನೇನಾ ನೋಡಿ.
ಹಾಗೆ ಒಂದು ನಿಮಿಷ ಲೈನಲ್ಲಿರಿ. 100% ಇವನೇ ಅವನಿಗೆ ಬೇಲ್ ಕೊಟ್ಟಿದ್ದು.
Thank you, thank you inspector. Inspector, ನನಗೆ ಇವನ್ ಬಗ್ಗೆ, ಇವನ್ಗೂ ಸೂರ್ಯನ್ಗೂ ಇರೋ ಸಂಬಂಧದ ಬಗ್ಗೆ ಗೊತ್ತಾಗ್ಬೇಕಿತ್ತಲ್ಲ.
Don't worry, ನಂಗೆ ಸ್ವಲ್ಪ ಟೈಮ್ ಕೊಡಿ, ನಾನು ನಿಮಗೆ ಅವನ ಹಿಸ್ಟ್ರಿನೇ ಕೊಡ್ತೀನಿ.
ಅಷ್ಟು ಮಾಡಿ ಸರ್, thank you.
ರೀ ರೌಡಿ ಯಜಮಾನ್ರೆ, ಬಿಸ್ಲಲ್ಲಿ ಕಾದಿದ್ ಸಾಕು, ಬಂದು ಸ್ನಾನ ಮಾಡುವ್ರಂತೆ, ಬನ್ರಿ.
ಅಲ್ಲಪ್ಪ ಸಾಮ್ರಾಟ್, ನೀನಿನ್ನು ಎಣ್ಣೆ ಹಚ್ಕೊಂಡು ಹೀಗೆ ಓಡಾಡ್ತಾ ಇದ್ರೆ ಸ್ನಾನ ಮಾಡೋದು ಯಾವಾಗಪ್ಪ?
ಈಗ ಸ್ನಾನ ಮಾಡೋಕೆ ಹೋಗ್ತಾ ಇದೀನಿ ಅಜ್ಜಿ.
ಏನೋಪ್ಪ. ಅಮ್ಮ ಊರ್ಮಿಳ, ನೀವಿಬ್ರು ಇನ್ನು ಹೊಸ್ಲು ಪೂಜೆ ಮಾಡಿ ನಿಮ್ಮ ಕೈಯಾರೆ ನೀವೇ ತೋರಣ ಕಟ್ಟಬೇಕು. ನಿನ್ ಗಂಡನ್ನ ಸ್ವಲ್ಪ ಬೇಗ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ ಬಾ ಅಮ್ಮ.
ಸರಿ ಅಜ್ಜಿ.
ಅಜ್ಜಿ, ಇವಳೇ ನನಗೆ ಸ್ನಾನ ಮಾಡ್ಸೋದ್ ಬೇಕಾಗಿಲ್ಲ, ನಾನೇನ್ ಚಿಕ್ಕ ಮಗುನೂ ಅಲ್ಲ, ನಾನೇ ಸ್ನಾನ ಮಾಡ್ಕೋತೀನಿ.
ನೋಡಪ್ಪ ಸಾಮ್ರಾಟ್, ಸಮಯ ಬಂದ್ರೆ ಎಲ್ಲ ಗಂಡಂದ್ರು ಹೆಂಡತಿ ಮುಂದೆ ಚಿಕ್ಕ ಮಕ್ಕಳೇ.
ಸುಮ್ಮನೆ ಅವತಾರ ಮಾಡದೆ ಊರ್ಮಿಳ ಹತ್ರ ಸ್ನಾನ ಮಾಡಿಸ್ಕೋ.
ಅಯ್ಯೋ ಅಜ್ಜಿ,
ಸಾಮ್ರಾಟ್, ಹೆಂಡತಿ ಹತ್ರ ಸ್ನಾನ ಮಾಡಿಸ್ಕೋಬೇಕು ಅಂತ ನಿಂಗೂ ಆಸೆ ಇದೆ ಅಂತ ನಂಗೇನ್ ಗೊತ್ತಾಗೋಲ್ವಾ? ಸುಮ್ಮನೆ ಹೋಗಪ್ಪ. ಊರ್ಮಿಳ, ನೀನೇ ನಿನ್ ಗಂಡಂಗ್ ಬೆನ್ನುಜ್ಬೇಕು, ನೆನ್ಪಿರ್ಲಿ.
ಸರಿ ಅಜ್ಜಿ. ರೌಡಿ ಯಜಮಾನ್ರೆ ಬನ್ನಿ.
ಹಾ, ಇವಳು ಬೇರೆ ಕಿತಾಪತಿ.
ಅಮ್ಮ ನಂದಿನಿ, ಬಾಮ್ಮ ಇಲ್ಲಿ. ನೋಡಮ್ಮ, ನೀನು ಭಯಭಕ್ತಿಯಿಂದ ನಿನ್ ಗಂಡನ್ ಜೊತೆ ಸಾವಿತ್ರಿ ಪೂಜೆ ಮಾಡು. ನೋಡ್ತಾ ಇರು, ಮುಂದಿನ ವರ್ಷಕ್ಕೆ ನೀನು ಈ ಮನೇಲಿ ತೊಟ್ಲು ತೂಗ್ತೀಯ.
ನಿಮ್ ಮಾತ್ ನಿಜನಾ ಅಜ್ಜಿ?
ಅನುಮಾನನೇ ಬೇಡ. ದೊಡ್ಡವ್ರು ಹೇಳಿರೋದು ಅವರ ಅನುಭವದ ಮಾತುಗಳಾಗಿರುತ್ತವೆ, ನೆನಪಿರ್ಲಿ.
ಏಳು ಮಾಡದೇ ಇರೋ ಪೂಜೆ ಇಲ್ಲ, ವ್ರತ ಇಲ್ಲ, ತೋರಿಸ್ತಾ ಇರೋ ಡಾಕ್ಟ್ರ್ ಇಲ್ಲ. ಏನ್ ಪ್ರಯೋಜನ? ಇವಳ ಜನ್ಮಕ್ಕೆ ಒಂದು ಮಗುನ ಹೆತ್ಕೊಡಕ್ಕೂ ಆಗ್ಲಿಲ್ಲ.
ಹೌದಾ? ಹಾಗಾದ್ರೆ ಒಂದು ಕೆಲಸ ಮಾಡ್ರಾಜಿ, ನಂದಿನಿನ ಅವಳು ಅವಳು ಪಾಡಿಗೆ ಬಿಟ್ಬಿಡು. ಇನ್ನು ಮುಂದೆ ನಿನ್ನ ಮಗ ರಾಣ ಹತ್ರ ವ್ರತ ಪೂಜೆ ಮಾಡಿಸು. ಹಾಗೂ ಆಗಿಲ್ಲ ಅಂದ್ರೆ ಯಾರು ದೊಡ್ಡ ಡಾಕ್ಟರ್ ಹತ್ರ ನಿನ್ನ ಮಗನ್ ಕರ್ಕೊಂಡು ಹೋಗಿ ತೋರ್ಸು.
ಯಾಕೆ?
ನಿನಗೆ ಮೊಮ್ಮಗು ಹುಟ್ಟದೆ ಇರೋದಕ್ಕೆ ಕಾರಣ ಅವನು ಇರ್ಬೋದಲ್ಲ ರಾಜಿ.
ಏನ್ ಹೇಳ್ತಾ ಇದ್ಯಾ ನೀನು?
ಇರೋ ವಿಷಯ ಹೇಳ್ತಾ ಇದ್ದೀನಿ ರಾಜಿ. ನಂದಿನಿಗೆ ಮಕ್ಕಳಾಗದೆ ಇರೋದಕ್ಕೆ ಅವಳಲ್ಲಿ ಸಮಸ್ಯೆ ಇರ್ಬೇಕಂತ ಏನಿಲ್ವಲ್ಲ, ಅವಳ ಗಂಡನಲ್ಲಿನೂ ಸಮಸ್ಯೆ ಇರ್ಬೋದಲ್ಲ. ನಂಗೆ ಗೊತ್ತಿರೋ ವಿಷಯ ಹೇಳ್ತಾ ಇದ್ದೀನಿ, ಮುಂದಕ್ಕೆ ಏನ್ ಮಾಡ್ತೀರೋ ಮಾಡಿ. ಅಮ್ಮ ನಂದಿನಿ, ನೀನ್ ಹೋಗಿ ಪೂಜೆಗೆ ಬಿಡಿ ಹೂ ತಕೊಂಡ್ ಬರಮ್ಮ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ರಾಘವೇಂದ್ರ. ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಏಯ್ ಕಿರಿಕೋ, ಬಾತ್ರೂಮಲ್ಲಿ ಸೇರ್ಕೊಂಡು ಏನ್ ಮಾಡ್ತಾ ಇದೀಯ ನೀನು? ಹೋಗಾಚೆ.
ರೀ ರೌಡಿ ಯಜಮಾನ್ರೆ, ನಿಮಗ್ ಸ್ನಾನ ಮಾಡಿಸ್ದೆ ನಾನು ಆಚೆ ಹೋಗಲ್ಲ.
ಅಯ್ಯೋ, ತೆಗೆದ್ ಬಿಟ್ಟ ಅಂದ್ರೆ ನೀನ್ ಅಜ್ಜಿ, ನಾನೇನ್ ಚಿಕ್ಕ ಮಗುನ ಸ್ನಾನ ಮಾಡಿಸ್ಕೊಳಕ್ಕೆ? ಹೋಗೆ ಆಚೆ.
ರೌಡಿ ಯಜಮಾನ್ರೆ, ಗಡ್ಡ ಮೀಸೆ ಒಂದ್ ಬೆಳ್ದಿದೆ ಅನ್ನೋದ್ ಬಿಟ್ರೆ ನೀವು ನನಗ್ ಚಿಕ್ಕ ಮಗು ತರಾನೇ.
ಚಿಕ್ಕ ಮಗು ತರಾನೇ. ಆದ್ರೆ ಚಿಕ್ಕ ಮಗು ಅಲ್ವಲ್ಲ, ನೂಲಿತಾಳೆ. ಹೋಗೆ ಆಚೆ.
ಸಾರಿ ರೌಡಿ ಯಜಮಾನ್ರೆ, ಶಾಸ್ತ್ರನ ಮೀರೋ ಹಾಗಿಲ್ಲ. ಮೀರಿದ್ರೆ ಅಜ್ಜಿ ಬಾಯಿಗೆ ಬಂದಾಗೆಲ್ಲ ಬೈತಾರೆ. ನಾನೇ ನಿಮಗ್ ಕಷ್ಟ ಕೊಡಲ್ಲ. ತಲೆಗೆ ಒಂದೆರಡು ಚೊಂಬು ನೀರ್ ಹೊಯ್ದು ಬೆನ್ನಿಗಂಟಿರೋ ಎಣ್ಣೆನ ನಿಮಗ್ ತೊಳ್ಕೊಳಕ್ ಆಗಲ್ವಲ್ಲ, ಅದಕ್ಕೆ ನಾನೇ ಉಜ್ಜಿ ಹೋಗ್ತೀನಿ.
ಅದ್ಯಾವ್ದು ಆಗಲ್ಲ ಅಂದ್ರೆ ನಾನು ಒಪ್ಪದೆ ಹೋದ್ರೆ?
ನೀವ್ ಒಬ್ದೆ ಹೋದ್ರೆ ನಾನು ಏನ್ ಮಾಡಕ್ಕಾಗುತ್ತೆ? ಅಜ್ಜಿಗ್ ಹೋಗಿ ಇರೋದು ಇಲ್ದೇ ಇರೋದ್ನೆಲ್ಲ ಸೇರ್ಸಿ ಹೇಳ್ತೀನಿ, ಆಮೇಲೆ ಅವರೇ ಏನೋ ಒಂದ್ ಮಾಡ್ತಾರೆ.
ಭಗವಂತ, ಯಾರ್ಯಾರನ್ನೋ ಮುಂದೆ ಇಟ್ಕೊಂಡು ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ಲ ತಾಯಿ.
ರೌಡಿ ಯಜಮಾನ್ರೆ, ನಾನ್ ನಿಮ್ ತಾಯಿ ಅಲ್ಲ, ಹೆಂಡ್ತಿ.
ಲೇ, ಬಾಯಿ ಮುಚ್ಕೊಂಡು ಕೂತ್ಕೋತೀನಿ. ಅದೇನ್ ಶಾಸ್ತ್ರಗಳು ಮಾಡ್ತಿರೋ ಮಂಡಂಗಟ್ಟಿ ಮಾಡ್ಬಿಟ್ಟು ತೊಲಗು.
ನೀವು ಸ್ನಾನ ಮುಗಿಸ್ಕೊಂಡು ಬನ್ನಿ. ರೀ ರೀ ರೌಡಿ ಯಜಮಾನ್ರೆ,
ಏನು
ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ?
ನೀನೇನ ನನಗೆ ಹೆಲ್ಪ್ ಮಾಡ್ತೀಯಾ?
ತಲೆ, ನಾನು ನಿಮ್ ತಲೆ ಒರೆಸ್ಲಾ?
ಅಬ್ಬಬ್ಬಬ್ಬ, ಎಷ್ಟು ದೊಡ್ಡ ಹೆಲ್ಪ್ ಮಾಡ್ತೀಯ ಮಿಡಲ್ ಕ್ಲಾಸು. ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಏನ್ ನನ್ನ ಕೈಲಿ ಆಗದೇ ಇಲ್ವೇನೋ ಅನ್ನೋ ತರ ಇವಳು ಬಂದು ನನ್ನ ತಲೆ ಒರೆಸ್ತಾಳಂತೆ. ಕತ್ತೆ ಲೇ, ಕತ್ತೆ ಅಂತ ಬೈದ್ರು ನಗ್ತಿಯಲ್ಲಿ ಲೂಸು.
ನಮ್ ರೌಡಿ ಯಜಮಾನ್ರು ಪ್ರೀತಿಯಿಂದ ರಾಗವಾಗಿ ನನ್ನನ್ ಕತ್ತೆ ಅಂತ ಕರೆದೆ ನಗು ಬರ್ದೇ ಇರುತ್ತಾ?
ಕರ್ಮ.
ಛೇ, ಇವಳಜ್ಜಿ ಈ ತುಳಸಿ ನಾನು ಎಷ್ಟು ಸಲ ಫೋನ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ, ನನ್ನ ಮೆಸೇಜಿಗೆ ರಿಪ್ಲೈನೂ ಮಾಡ್ತಾ ಇಲ್ಲ. ಇವಳಿಗೇನಾದರೂ ನನ್ನ ಮೇಲೆ ಅನುಮಾನ ಶುರುವಾಯ್ತಾ, ಅಥವಾ ನನ್ನ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಏನು ಮಾಡಲಿ? ಇವಳು ಏನಾದರೂ ಬರದೇ ಹೋದ್ರೆ ನಾನು ಇಷ್ಟು ದಿನದ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಗ್ಬಿಡುತ್ತಲ್ಲ. ವಾ, ಕುರಿ ಮರಿ ಕಾಲ್ ಮಾಡಿಬಿಟ್ಲು. Hello my angel, many more happy returns of the day.
Thank you. ಅಂದಾಗೆ ಸಂಜೆ ನಾನು ಎಲ್ಲಿಗೆ ಬರಬೇಕು? ಲೊಕೇಶನ್ ಕಳಿಸು.
ಈಗಲೇ ಈಗಲೇ ಕಳಿಸ್ತೀನಿ ಏಂಜಲ್. ನಾನು ಬಕಪಕ್ಷಿ ಥರ ನಿನ್ನ ದಾರಿನೇ ಕಾಯ್ತಾ ಇರ್ತೀನಿ.
Bye.
Bye angel. Yes yes yes, ಇವತ್ತು ನನ್ನ ಕಹಾನಿ ಒಂದು ಹಂತಕ್ಕೆ ತಲುಪುತ್ತೆ. ಇನ್ಮೇಲೆ ತುಳಸಿ, ಊರ್ಮಿಳ, ಸಾಮ್ರಾಟ್ ಎಲ್ಲರೂ ನನ್ನ ಆಟದ ದಾಳಗಳಷ್ಟೇ.